ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮುಳುಬಾಗಲ್ ತಾಲೂಕು ಶಾಖೆ ವತಿಯಿಂದ ದಲಿತಪುರ ಸಂಘಟನೆಗಳೆಲ್ಲರೂ ಕೂಡ ಇದರಲ್ಲಿ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ಲ ಸಂಘಟನೆಗಳು ಸೇರಿ ಪರ ಸಂಘಟನೆಗಳ ಒಕ್ಕೂಟದಿಂದ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ ಅನ್ನೋದನ್ನ ನಾವು ಇಷ್ಟು ದಿವಸಗಳಿಂದ ಏನು ಆರನೇ ದಿನ ಈ ಒಂದು ಕಾರ್ಯಕ್ರಮ ಪ್ರತಿಭಟನಾ ಕಾರ್ಯಕ್ರಮ ಮುಂದುವರಿತಾ ಇದೆ ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಪಕ್ಷಗಳ ಬೆಂಬಲದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ರಾಷ್ಟ್ರ ನಾಯಕರು ನಮ್ಮ ರವಣ್ಣವರು ಮತ್ತು ನಮ್ಮ ಜಿಲ್ಲಾ ಹಿಂದುಳಿದ ವರ್ಗಗಳ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಆಗಿರತಕ್ಕಂಥ ಸತೀಶ್ ಅವರು ಮತ್ತು ನಮ್ಮ ಸಂಸದರ ವಿಜಯಣ್ಣ ಸೋಮಣ್ಣ ಮತ್ತೆ ನಮ್ಮ ಶ್ರೀನಿವಾಸ ಬಾಬು ಮತ್ತೆ ಇನ್ನ ಎಲ್ಲರೂ ಇದ್ದೀರಿ ನಮ್ಮ ಗೌಡ್ರು ಮತ್ತೆ ಈರಪ್ಪ ಮತ್ತೆಲ್ಲ ಜಗದೀಶ್ ಎಲ್ರ ಹೆಸರುಗಳು ಹೇಳ್ಬೇಕಂತೇನಿಲ್ಲ ಈಗಾಲೇ ನಾವು ಮಾತಾಡೋದಾಗ ಸಾಮಾನ್ಯವಾಗಿ ಹೇಳ್ತಾನೆ ಇರ್ತೀವಿ ಈ ಪ್ರತಿಭಟನೆ ಇಷ್ಟು ದಿವಸಗಳ ಕಾಲ ಇಲ್ಲಿ ಮಾಡೋ ಅವಶ್ಯಕತೆ ಇತ್ತ ಅದು ನಾವು ತಕೊಂಡಿರ್ತಕ್ಕಂತ ಒಂದು ಇಶ್ಯೂ ಎಂತದ್ದು ನಮ್ಮ ಬೇಡಿಕೆಗಳೇನಿಲ್ಲ ಕೇವಲ ಒಂದೇ ಒಂದು ಸರಳವಾದ ಬೇಡಿಕೆ ಮುದುಗಿರೋ ಪಂಚಾಯತಿ ಏನು ಈಗಾಗಲೇ ಸರ್ಕಾರ ಸೂಚನೆಯಂತೆ ಸರ್ಕಾರದ ಸುತ್ತೋಲೆ ಜಿಒ ಏನಿದೆ ಮುಳಿಬಾಗಲ್ ತಾಲೂಕಿನಲ್ಲಿ ಎಷ್ಟು ಪಂಚಾಯತ್ಗಳು ಇದೆ ಮೂವತ್ತು ಪಂಚಾಯತ್ಗಳು ಇರಬೇಕು ಅದರಲ್ಲಿ ಮುದುಗಿರೆ ಪಂಚಾಯತಿ ಒಂದು ಮುದುಗಿರೆ ಮಜುರಾ ಗಡ್ಡೂರ್ ಪಂಚಾಯತಿ ಅಂತ ಇರತಕ್ಕಂಥದ್ದು ಮುದುಗಿರೆ ಮೊದಲೇ ಬರ್ತಕ್ಕಂಥ ಹೆಸರು ಮುದುಗೆರೆ ಮೊದಲೇ ಬರುವಂತ ಹೆಸರು ಪಂಚಾಯತ್ ಮೂಲ ಸ್ಥಾನ ಅದು ಅದಲ್ಲಿದ್ದು ಕೂಡ ಹೌದು ಅಲ್ಲಿ ಮೊದಲು ಪಂಚಾಯಿತಿ ಒಂದಷ್ಟು ದಿವಸಗಳ ಕಾಲ ಕಾರ್ಯನಿರ್ವಹಿಸಿರ್ತದ್ದು ಇಡೀ ತಾಲೂಕು ಇಡೀ ರಾಜ್ಯ ಮತ್ತು ಜಿಲ್ಲೆ ಗೊತ್ತಿರತಕ್ಕಂಥ ವಿಚಾರ ಆದರೆ ಕೆಲವೊಂದು ಬೆಳವಣಿಗೆಗಳಲ್ಲಿ ರಾಜಕೀಯ ಅಥವಾ ಇನ್ಯಾರ್ದು ಹಿತಾಸಕ್ತಿಯೋ ಇನ್ಯಾವುದೋ ಬೇರೆ ಒಂದು ಉದ್ದೇಶ ಅದ್ಯಾವುದೂ ಆಗಿರ್ಬೋದು ಆ ಪಂಚಾಯತನ್ನ ಗಡ್ಡೋರ್ಗ ಬದಲಾಯಿಸಿ ಅಲ್ಲಿ ಪಂಚಾಯತಿ ಕಚೇರಿ ನಿರ್ಮಾಣ ಮಾಡಿ ಮುದುಗಿರಿ ಪಂಚಾಯತಿ ಏನು ಇವತ್ತು ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನರು ಮುಕ್ತವಾಗಿ ಮಾತಾಡಬೇಕಾಗ್ತದೆ ಅಲ್ಲಿ ಅಸ್ಪೃಶ್ಯರ ಸಂಖ್ಯೆ ಜಾಸ್ತಿ ಅಲ್ಲಿರ್ತಕ್ಕಂಥ ಕುಟುಂಬಗಳೆಲ್ಲ ಕೂಡ ಅಸ್ಪೃಶ್ಯರೆ ಜಾಸ್ತಿ ಇದಾರೆ ಅಂತೇಳಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವರು ಹೆಚ್ಚಿಗೆಯಲ್ಲಿದ್ದಾರೆ ಅಂತೇಳಿ ಆ ಗ್ರಾಮದಲ್ಲಿ ಪಂಚಾಯತಿ ನಿರ್ಮಾಣ ಆಗೊಂಡ್ರೆ ಆ ಭಾಗದ ಅಭಿವೃದ್ಧಿ ಆಗ್ತದೆ ಆ ಗ್ರಾಮ ಅಭಿವೃದ್ಧಿ ಆಗ್ತದೆ ಅಲ್ಲಿರ್ತಕ್ಕಂಥವ್ರಿಗೆ ಇಡೀ ತಾಲೂಕಿನಲ್ಲಿ ಪಂಚಾಯತ್ ಗಳ ಸಲ್ತಕ್ಕಂಥ ಎಲ್ಲಾ ಸೌಲಭ್ಯಗಳು ಸಲ್ತವೆ ಮತ್ತು ಒಂದಷ್ಟು ಕಚೇರಿ ವ್ಯವಸ್ಥೆಗಳು ಇವೆಲ್ಲ ಆಗ್ತವೆ ಅಂದ್ರೆ ಒಂದು ಪರಿಶಿಷ್ಟ ಜಾತಿ ಅಸ್ಪೃಶ್ಯ ವರ್ಗಗಳು ಆ ಸಮುದಾಯ ಇರ್ತದೆ ಇರೋ ಕಡೆ ಪಂಚಾಯಿತಿ ಕಟ್ಟಡ ಇರಬಾರದು ಅನ್ನೋ ಆಲೋಚನೆನಾ ಅಥವಾ ಇನ್ನೊಂದು ಬೇರೆ ಏನಾದರೂ ಆಲೋಚನೆನಾ ಇವೆಲ್ಲ ಕೂಡ ಈ ಕಾಲಘಟ್ಟದಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಜನರು ಇರ್ತಾರೆ ನಾವೇ ಬುದ್ಧಿವಂತ ಹೇಳಿ ನಮ್ಮದೇ ನಡೀತಾ ಇದೆ ಅಂತೇಳಿ ನಾವೇ సర్వకాలకు నవే నాయకు అంతి నవ నడి తేలి అది ఎలా కాలకు నడి అదక అవకాశ ఇలా సత్య యావత్ కూడా అది అన్నదెల్ తీసిన బు జర్ర దిన ఆలోచన దిక్కు విధానం ఏనే ఆగి ಮೂಲ మూల ఆశయ ಕೂಡ కూడా ధక్ ಅಂಬೇಡ್ಕರ್ ಅವರ ಸಂವಿಧಾನದ ನಿಜವಾದ ಅರ್ಥವನ್ನು ನಾವೆಲ್ಲರೂ ಕೂಡ ಅರ್ಥೈಸೋರಾದ್ರೆ ಇಂತಹ ಇಶ್ಯೂಗಳನ್ನ ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಮಾಡೋದಕ್ಕೆ ಅವಕಾಶ ಕೊಡಲೇಬಾರದು ಆಡಳಿತದಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕ್ ಪಂಚಾಯಿತಿ ಇವನ್ನೆಲ್ಲ ಕೂಡಲೇ ತತ್ಕಾಲಕ್ಕೆ ಅನುಷ್ಠಾನ ತರಬೇಕು ಇದನ್ನೆಲ್ಲ ತಡೆ ಮಾಡಲೇಬಾರದು ಯಾಕೆ ಇದೆಲ್ಲ ಕೂಡ ಸರ್ಕಾರದ ಸುತ್ತೋಲೆಗಳು ಇಲ್ಲ ಅಂದ್ರೆ ಸರ್ಕಾರವೇ ಇವತ್ತು ಜಾತಿ అనుష్ఠా తర్తాయి జాతి నిందన కేసు సర్కార్ మేలు హాక్త సర్కార సుతలు అనుష్ఠాన తర్వాత ఆ సర్క అధికారి అదన అనుష్ఠాన మేలు ఇవతీ జాతి నిందనే దౌర్జన్య ప్రకరణ నిజవ కూడా దాఖలస్ బేది మొదలు ఈ ముళబాగల్ తాలూకు చరిత్ర అనేక జన శాసకర నన్ను ఉంద విషయ యాకంత మాతడు సందర్భ ಬೀರೇಗೌಡ್ರಲ್ಲಿ ಶಾಸಕರಾಗಿದ್ರು ಆರ್ ಎಂಟರಮಯ್ಯ ಶಾಸಕರಾಗಿದ್ರು ಜಯರಾಮ ಜಯ ಜಯಂ ರೆಡ್ಡಿ ಅವರು ಆಗಿದ್ರು ಆಲಂಗೂರು ಅವರು ಕೂಡ ಆಗಿದ್ರು ಎಂ ವೆಂಕಟಪ್ಪ ಅವರು ಕೂಡ ಆಗಿದ್ರು ಆದ್ರೆ ನಿಜವಾಗ್ಲೂ ಕೂಡ ಅವರ ಕಾಲದಲ್ಲಿ ವಿಶೇಷವಾಗಿ ನಾವು ಯಾಕಂತ ಹೇಳಿದ್ರೆ ಇಲ್ಲಿ ಒತ್ತಿ ಹೇಳಬೇಕಾಗ್ತದೆ ಆಲಂಗೂರು ಅವರು ಈ ತಾಲೂಕಲ್ಲಿ ಶಾಸಕರಾಗಿದ್ದಾಗ ಸಚಿವರಾಗಿದ್ದಾಗ ಅಂಬೇಡ್ಕರ್ ಪ್ರತಿಮೆಯನ್ನು ಅನುಷ್ಠಾನಗೊಳಿಸೋದ್ರ ಜೊತೆಗೆ ಇಡೀ ತಾಲೂಕಿನಲ್ಲಿ ಒಂದು ಆಡಳಿತ ಒಂದು ಮಾದರಿನೇ ಒಂದು ಪರಿವರ್ತನೆ ಆಯಿತು ತಾಲೂಕು ಅಚಾರಿಗಳಲ್ಲಿ ಕೆಲಸ ಮಾಡುವಾಗ ಅಧಿಕಾರಿಗಳಿಗೆ ಒಂದಷ್ಟು ನಡಕ ಹುಟ್ಟಿಸಿದ್ರು ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡುವಂತ ಪೊಲೀಸ್ ಇಲಾಖೆ ಕೂಡ ಅಂತ ಒಂದು ಎಚ್ಚರಿಕೆ ಮತ್ತು ಸೂಚನೆಗಳಿತ್ತು ಸದಾ ಅದನ್ನು ಅವರು ಕಣ್ಣಲ್ಲಿ ಕಣ್ಣಲ್ಲಿಟ್ಟು ನೋಡ್ತಾ ಇದ್ರು ಎಮಿಎಂಟಪ್ಪ ಕಾಲದಲ್ಲಿ ಕೂಡ ಒಂದಷ್ಟು ಪ್ರಾಮಾಣಿಕವಾದ ಕೆಲಸಗಳಾಗಿದ್ದಾವೆ ಆರಮ್ ಕಾಲದಲ್ಲಿ ಕೂಡ ಒಂದಷ್ಟು ಪ್ರಾಮಾಣಿಕವಾದ ಕೆಲಸಗಳಾಗಿದ್ದಾವೆ ಅದೇ ಇತ್ತೀಚೆಗೆ ಈ ಒಂದು ಮುಳಗಾಗ ತಾಲೂಕು ಮೀಸಲಾತಿ ಬಂದ ಮೇಲೆ ಇಲ್ಲಿನ ಆಡಳಿತಗಳು ತುಂಬಾ ಹದಕಟ್ಟೋಗಿದ್ದಾವೆ ಕೇಳುವರೆ ಇಲ್ಲ ತಾಲ್ಲೂಕ್ ಕಚೇರಿಗಳಲ್ಲಿ ಅದೇನ್ ತಾಸ್ತಾರೋ ಅದೇನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ ಸಾರ್ವಜನಿಕರಿಗೆ ಇಲ್ಲಿ ಸಲ್ಲದ ಕಿರುಕುಳಗಳು ಒಬ್ಬ ರೈತ ತಾಲೂಕ್ ಕಚೇರಿಯಲ್ಲಿ ಒಂದು ಪಾಣಿ ವಿಚಾರದಲ್ಲಿ ಏನಾದ್ರೂ ಒಂದು ಕೆಲಸ ಮಾಡ್ಕೋಬೇಕಂತ ಹೇಳಿದ್ರೆ ಇವತ್ತು ಅವನು ಎಷ್ಟು ಜೊತೆ ಚಪ್ಪಲಿ ಹರಿ ಹರಿದು ಹೋಗ್ತಾ ಇದೆ ಮತ್ತು ಅವನು ಜೋಬಲ್ ಎಷ್ಟು ಕಾಸು ಖರ್ಚಾಗ್ತಾ ಇದೆ ಓ ಒಂದು ಎಕರಾಗಿ ಇಷ್ಟು ಅಂತ ಫಿಕ್ಸ್ ಮಾಡೋ ಕಾಲ ನಿರ್ಮಾಣ ಆಗಿದೆ ನಿಜವಾಗ್ಲೂ ಕೂಡ ಆಡಳಿತ ಇದೆಯಾ ಅಥವಾ ಸತ್ತೋಗಿದೆಯಾ ಇಲ್ಲಿನ ಜನಪ್ರತಿನಿಧಿಗಳು ನಿಜವಾಗ್ಲೂ ಕೂಡ ಅದು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮತ್ತು ಶಾಸಕರು ಮತ್ತು ಸಚಿವರುಗಳು ಅದೇನು ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ಅರಿವು ಆಗ್ಬೇಕು ಯಾಕೆ ಈ ರೀತಿ ಆಗ್ತಾ ಇದೆ ಸಾಮಾನ್ಯ ಒಂದು ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಪಂಚಾಯತಿ ಆ ಗ್ರಾಮದಲ್ಲಿ ಏನು ಆ ಅನುಷ್ಠಾನ ಬರ್ಲಿಕ್ಕೆ ಇಷ್ಟು ದಿವಸಗಳ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಅವಶ್ಯಕತೆ ಇತ್ತ ಇದನ್ನು ಇಷ್ಟು ದಿವಸ ಇಲ್ಲಿ ಇಟ್ಕೋಬೇಕಾ ಈ ರೀತಿ ಆಗಿದೆ ಈ ತಾಲೂಕಿನ ಪರಿಸ್ಥಿತಿ ದಲಿತರ ಮಾತಿಗೆ ಎಲ್ಲ ಎಲ್ಲಾ ರೈತಾತ್ಮ ವರ್ಗ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಏನು ಕೊರಳು ತುಂಬಿ ಅರಿವೇ ಕೂಡ ಅರಿಚಿ ಚೀ ಚೀ ಚೀರಾ ಅವ್ರು ಹೋರಾಟಗಳು ಮಾಡಿದ್ರು ಹೋರಾಟಗಳಿಗೆ ಬೆಲೆ ಇಳಿದಂತಾಗಿದೆ ಯಾರು ಇನ್ನ ಹಿಂದೆಡೆ ಇದ್ದು ನಡೆಸ್ತಾ ಇದ್ರು ಯಾವ ದುಷ್ಟಶಕ್ತಿ ಇವ್ರ ಹಿಂದ್ಗಡೆ ಇದೆಯೋ ಗೊತ್ತಿಲ್ಲ ಜಿಲ್ಲಾಧಿಕಾರಿಗಳಾಗ್ಲಿ ತಾಲೂಕು ದಂಡಾಧಿಕಾರಿ ಆಗ್ಲಿ ಇಒ ಆಗಲಿ ಪಂಚಾಯತಿ ಪೀಡ ಆಗಲಿ ಪಂಚಾಯತ್ ಇರ್ತಕ್ಕ ಪಿಯವನ್ನಾಗಲಿ ಕರುಣಿಸೋದಕ್ಕೆ ಏನು ಮತವನ್ನು ಕೂಡ ನಮಗೆ ಶಕ್ತಿ ಇಲ್ಲದಂತಾಗಿದೆ ಇದು ತುಂಬಾ ನೋವಿನ ವಿಚಾರ ಜನಪ್ರತಿನಿಧಿಗಳನ್ನ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಈ ಭೂ ವಿಚಾರಗಳಲ್ಲಿ ಭೂಮಿ ವಿಚಾರಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ಭೂಮಿಗಳು ಇವತ್ತು ಏನೋ ದರ್ಖಾಸ್ತ ಬಂಡೆಗಳನ್ನ ಭೂಮಿ ಏನು ಬಂಡೆಗಳ ಮೇಲೆ ಮುಣ್ಣುಡ್ದು ಕರ ಬಂಡೆಗಳ ಮೇಲೆ ಬೆಟ್ಟಗಳ ಮೇಲೆ ಮುನ್ನೋಡಿದು ಅದನ್ನೆಲ್ಲ ಸದರ ಮಾಡಿ ಅದು ನಾವು ಭೂಮಿ ಅದು ಮಂಜೂರು ಭೂಮಿ ಅಂತ ಹೇಳ್ಕೊಂಡು ಇವತ್ತು ರಾಜಾರೋಷವಾಗಿ ಎಲ್ಲಾ ಕಾಂಪೌಂಡ್ ಗಳು ನಿರ್ಮಾಣ ಮಾಡಿಕೊಂಡು ಇನ್ನೊಂದು ಇನ್ನೊಬ್ರು ಹಿಂದ್ಗಡೆ ಜಮೀನು ತಕ್ಕಂಥ ಕೂಡ ಅದ್ರಲ್ಲಿ ಹಾದು ಹೋಗೋದಕ್ಕೆ ಕೂಡ ದಾರಿ ಇದೆ ಸಾಮಾನ್ಯ ರೈತರ ಪರಿಸ್ಥಿತಿ ಏನಾಗಬೇಕು ಎಲ್ಲಾ ಬೆಂಗಳೂರು ಎಸ್ಟೇಟ್ ಉದ್ಯೋಗಗಳು ಇವತ್ತು ಮುಳುಭಾಗಲು ರಸ್ತೆ ಇದ್ದಕ್ಕೂ ತುಂಬೋಗಿದ್ದಾರೆ ವ್ಯವಸಾಯ ಮಾಡಿ ನಿಜವಾಗ್ಲೂ ಕೂಡ ಅವರು ಅನ್ನದಾತರ ಹೊಟ್ಟೆಯನ್ನ ತುಂಬಿಸೋರುಲ್ಲ ಏನ್ ನಿಜವಾಗ್ಲು ಕೂಡ ಅವರಿಗೆ ವ್ಯವಸಾಯ ಮಾಡೋಂತ ವ್ಯವಸ್ಥೆ ಇಲ್ಲ ಬರೀ ಕಮರ್ಷಿಯಲ್ ಹೋಟಲ್ ಉದ್ಯಮ ವಿಶೇಷವಾಗಿ ಇಂತ ಒಂದು ಪರಿಸ್ಥಿತಿ ಸಾಮಾನ್ಯ ಜನರು ಬಡ ಜನರಲ್ಲಿ ಕೈಯಲ್ಲಿದ್ದಂತ ಭೂಮಿಗಳೆಲ್ಲ ಕಿತ್ಕೊಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಅರೇ ಬರ ಹಣ ಕೊಟ್ಟು ಅವ್ರನ್ನ ಯಾವ್ದೋ ರೂಪದಲ್ಲಿ ಅವನು ವಂಚನೆಗೆ ಈಡು ಮಾಡಿ ಇವತ್ತು ಮುಂದಗಡೆ ರಾಷ್ಟ್ರೀಯ ಹೆದ್ದಾರಿ ಮುಂದ್ಗಡೆ ಇದ್ರೆ ಹಿಂದ್ಗಡೆ ಇರ್ತಕ್ಕಂಥ ಅವ್ರದಾಗ ಕೊಡಬೇಕು ಇಲ್ಲಾಂದ್ರೆ ದಾರಿ ಬಿಡಲ್ಲ ಅವನು ಇಂತಹ ಸಮಸ್ಯೆಗಳು ಇವತ್ತು ರಾಜ್ಯವ್ಯಾಪ್ತಿ ಶುರುವಾಗಿದ್ದಾವೆ ಮಾಲೂರಲ್ಲಿ ಮೊನ್ನೆ ತಾನೇ ಒಂದು ಮಡವಾಳ ಗ್ರಾಮದ ಒಂದು ದೊಡ್ಡ ಸಮಸ್ಯೆ ಆಗಿ ಪರಿಗಣಿಸಿ ಅಲ್ಲಿ ಒಂದು ದೊಡ್ಡ ಮಾಡ್ತಾ ಮಾಡಿದಾಯ್ತು ರೈತರು ಯಾಕಂತ ಹೇಳಿದ್ರೆ ಸುತ್ತಲೂ ಪೂರ್ತಿ ಜಮ ಅವನು ರಿಯಲ್ ಎಸ್ಟೇಟ್ ಕವರ್ ಆಗ್ಬಿಟ್ಟಿದೆ ಮದ್ದಲ್ಲಿ ಇರ್ತಕ್ಕಂಥ ಭೂಮಿ ಪಾಪ ರೈತ ಹೋಗೋಕೆ ಬರೋಕ್ಕಾಗಲ್ಲ ಅವನು ಎತ್ತುಗಳು ಹಸುಗಳು ಕುರಿಗಳು ಏನು ಹೋಗೋಕೆ ಹಂಗಾದ್ರೆ ಎಲ್ಲ ಕಾಂಪೌಂಡ್ ಫಿಕ್ಸ್ ಮಾಡಿಬಿಟ್ಟಿದ್ ಇಷ್ಟೆಲ್ಲ ಸಮಸ್ಯೆಗಳು ಕೇವಲ ನಾನು ಪಂಚಾಯತಿ ಒಂದು ಇಶ್ಯೂ ಮೇಲೆ ಇಲ್ಲಿ ಬೇಡಿಕೆ ಇಟ್ಟು ಕೂತಿರ್ತಕ್ಕಂಥ ದಲಿತ ಸಂಯೋಜ ಸಮಿತಿ ದಲಿತಪುರ ಸಂಘಟನೆಗಳು ನಮ್ಮ ಮೆಕಾನಿಕ್ ಅವರು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಮುನ್ನಡೆಸುವಂತ ಮತ್ತು ವಿಜೀರ್ ಅವರು ಮತ್ತು ಕೀಲಲ್ಲಿ ಸತೀಶ್ ಅವರು ಸೋಮಣ್ಣವರು ಇದನ್ನು ಮುನ್ನಡೆಸ್ತಾ ಇದ್ದಾರೆ ನಿಜವಾಗ್ಲೂ ಕೂಡ ಅವರ ಬೆಂಬಲವಾಗಿ ನಮ್ಮ ಸತೀಶ್ ಅಣ್ಣ ಇವತ್ತು ಗಂಟಾ ಘೋಷವಾಗಿ ಒಂದು ತುಂಬಾ ಅರ್ಥಪೂರ್ಣವಾದಂತದ್ದು ಮತ್ತು ನಿಜವಾಗ್ಲು ಕೂಡ ಈ ಒಂದು ಕಾಲಘಟ್ಟದಲ್ಲಿ ಅವ್ರು ತಗೊಂಡಂತ ತೀರ್ಮಾನ ಸೋಮವಾರವರೆಗೂ ಇದು ಏನಾದ್ರೂ ಇತ್ಯರ್ಥ ಆಗಿಲ್ಲ ಅಂತ ಹೇಳಿದ್ರೆ ಸೋಮವಾರ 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 ಮಧ್ಯಾಹ್ನದ ಮೂರು ಗಂಟೆಯ ಮೇಲೆ ನಾನು ನಿರಾಹಾರ ದೀಕ್ಷೆ ಉಪವಾಸ ಸತ್ಯಾಗ್ರಹ ನಿಜವಾಗ್ಲೂ ಕೂಡ ಯಾವ ಮಟ್ಟಕ್ಕೆ ಬಂದಿದೆ ಸರ್ಕಾರದ ಸುತ್ತೋಲೆ ಇರ್ತಕ್ಕಂಥದ್ದಿದು ಇದು ಯಾವುದೋ ಒಂದು ಹೊಸ ಕಾನೂನು ರೂಪ ಮಾಡುವಂತದ್ದಲ್ಲ ಈಗಾಗಲೇ ಅನುಷ್ಠಾನದಲ್ಲಿ ಪಂಚಾಯಿತಿ ಆ ಪಂಚಾಯಿತಿ ಸ್ಥಳಕ್ಕೆ ಅದನ್ನು ವರ್ಗಾವಣೆ ಆಗಬೇಕು ಅಲ್ಲಿ ಕಟ್ಟಡ ಆಗಬೇಕು ಮತ್ತೆ ಮೂಲದಲ್ಲಿ ಪಂಚಾಯತ್ ಅಲ್ಲೇ ನೆಡಬೇಕು ಅನ್ನೋ ಒಂದು ಸಾಮಾನ್ಯ ಇಶು ಈ ಇಶ್ಯೂಗೆ ಆಮರಣಾಂತರ ನಿರಾಹಾರ ದೀಕ್ಷೆ ಅವಶ್ಯಕತೆ ಇದೆಯಾ ಅದು ನಿಜವಾಗ್ಲೂ ಕೂಡ ನಮ್ಮ ಸತೀಶ್ ಅಣ್ಣವರು ಇಷ್ಟೆಲ್ಲ ನೋಡಿ ಬೇಜಾರಾಗಿ ನಾನು ಸೋಮವಾರದಿಂದ ಆಮರಣ ನಿರಾಹಾರ ದೀಕ್ಷೆ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋದಕ್ಕೆ ನಾನು ಸಿದ್ಧನಾಗಿ ಬರುತ್ತೇನೆ ಅಷ್ಟೊಳಗೆ ಈ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂತ ಈ ಬೇಡಿಕೆಯನ್ನು ಇತ್ಯರ್ಥ ಈ ತಾಯಿಂದ್ರನ್ನ ಮಕ್ಕಳನ್ನ ಯುವಕರನ್ನ ಆ ಭಾಗದ ರೈತಾಪಿ ವರ್ಗನ ದಲಿತ ವರ್ಗಗಳು ನಿಜವಾಗ್ಲೂ ಕೂಡ ಅವರ ಹಕ್ಕುಗಳನ್ನ ನಾನು ಕಾಪಾಡೋದಕ್ಕೋಸ್ಕರ ನಾನು ಸಿದ್ಧನಾಗಿ ಇಲ್ಲಿ ಬಂದು ಏನೋ ಆಮರಣ ನಿರಾಹಾರ ದೀಕ್ಷೆಯನ್ನು ಹಮ್ಮಿಕೊಳ್ಳುತ್ತೇನೆ ಅಂತ ಗಟ್ಟಿ ದೊರೆಯಲ್ಲಿ ಹೇಳಿದ್ದಾರೆ ಅದಕ್ಕಾದ್ರೂ ಈ ಸರ್ಕಾರಗಳು ಬೇರೆ ನೀವು ನಿಜವಾಗ್ಲೂ ಕೂಡ ಏನು ಯೋಚಿಸಿ ಆದಷ್ಟು ಬೇಗ ಈ ಸಮಸ್ಯೆ ಇತ್ಯರ್ಥಪಡಿಸಲಿ ಇಲ್ಲದಿದ್ದ ಪಕ್ಷದಲ್ಲಿ ಸತ್ಯ ನಮ್ಮ ಸತೀಶ್ ಅವರು ಈ ಕಾರ್ಯಕ್ರಮಕ್ಕೆ ಅನೇಕ ಸಂಘಟನೆಗಳು ಬೆಂಬಲ ಸಿಗ್ತದೆ